ಎಂಬತ್ತೈದು ವರ್ಷ ಮೇಲ್ಪಟ್ಟ ಯಾರೂ ಮತಗಟ್ಟೆಗೆ ಹೋಗಿ ಮತ ಹಾಕಲು ಆಗುವುದಿಲ್ಲವೋ ಹಾಗೂ ಕೋವಿಡ್ನಿಂದ ಯಾರು ಹೋಮ್ ಕ್ವಾರಂಟೈನ್ ಆಗಿದ್ದಾರೋ ಅಂಥವರಿಗಾಗಿ ಮನೆಯಿಂದಲೇ ಮತ ಹಾಕುವ ಅವಕಾಶವಿದ್ದು, ಈ ಪ್ರಕ್ರಿಯೆಗೆ ಧಾರವಾಡದಲ್ಲಿ ಗುರುವಾರ ಚಾಲನೆ ನೀಡಲಾಯಿತು. ಧಾರವಾಡದ ಕಮಲಾಪುರದ ಶತಾಯುಷಿ ಶಂಕರವ್ವ ಕಲಘಟಗಿ ಹಾಗೂ ಎಂಬತ್ತಾರು ವರ್ಷದ ಉಳವಪ್ಪ ಸತ್ಯಣ್ಣವರ್ ಅವರು ಮನೆಯಿಂದಲೇ ಮತದಾನ ಮಾಡಿದ್ರು. ಈ ಇಬ್ಬರು ವಯೋವೃದ್ಧರು ನಿಯಮಬದ್ಧವಾಗಿ ಮತ ಹಾಕಿದ್ದಾರೋ ಇಲ್ಲವೋ ಎಂಬುದನ್ನು ಸ್ವತಃ ಜಿಲ್ಲಾ ಚುನಾವಣಾಧಿಕಾರಿಗಳು ಆಗಿರುವ ಜಿಲ್ಲಾಧಿಕಾರಿ Divya Prabhu ಅವರೇ ಅವರ ಮನೆಗೆ ಹೋಗಿ ಪರಿಶೀಲನೆ ನಡೆಸಿ ಮನೆಯಿಂದಲೇ ಮತದಾನ ಮಾಡುವ ಪ್ರಕ್ರಿಯೆಗೆ ಚಾಲನೆ ನೀಡಿದ್ರು. ನಂತರ ಮಾಹಿತಿ ನೀಡಿದ ಜಿಲ್ಲಾಧಿಕಾರಿ Divya Prabhu, ಧಾರವಾಡ ಜಿಲ್ಲೆಯಲ್ಲಿ ಒಂದು ಸಾವಿರದ ನಾಲ್ಕುನೂರ ನಾಲ್ಕು ಜನ ವಯೋವೃದ್ಧರು ಮನೆಯಿಂದಲೇ ಮತ ಹಾಕಲು ಇಚ್ಛಿಸಿದ್ದಾರೆ. ಅವರಿಗೆ ನಾವು ಈಗಾಗಲೇ ಅರ್ಜಿ ಫಾರ್ಮ್ಗಳನ್ನು ನೀಡಿದ್ದು, ಅವರು ಕ್ರಮಬದ್ಧವಾಗಿ ಅರ್ಜಿ ನಮೂನೆ ಭರ್ತಿ ಮಾಡಿದ್ದಾರೋ ಇಲ್ಲವೋ ಎಂಬುದನ್ನು ಪರಿಶೀಲಿಸಿ ಮತ ಹಾಕಿಸಿಕೊಳ್ಳಲು ಜಿಲ್ಲೆಯಾದ್ಯಂತ ತೊಂಬತ್ತು ತಂಡಗಳನ್ನು ರಚನೆ ಮಾಡಿದ್ದೇವೆ. ಈ ತಂಡದ ಸದಸ್ಯರು ಅವರ ಮನೆಗಳಿಗೆ ಹೋಗಿ ನಿಯಮಬದ್ಧವಾಗಿ ಮತ ಹಾಕಿಸುವ ಕೆಲಸ ಮಾಡುತ್ತಾರೆ ಎಂದರು.
ಆ, ಎಲ್ಲರಿಗೂ ನಮಸ್ಕಾರ. ಈಗ ಮನೆ ಮನೆ ವೋಟಿಂಗ್ಗೆ ಎ ವಿ ಎಸ್ ಸಿ ಅಂತ ಏಯ್ಟಿ ಫೈವ್ ಪ್ಲಸ್ ಇಯರ್ಸ್ ಇರುವವರು ಹಾಗೂ ಅಂಗವಿಕಲರು, ಎ ವಿ ಪಿ ಡಿ ಅಂತ ಕರಿತೀವಿ ಅವರಿಗೆ, ಹಾಗೂ ಕೋವಿಡ್ ಇಂದ ಮನೆಯಲ್ಲಿ ಹೋಮ್ ಕ್ವಾರಂಟೈನ್ ಇರುವವರು, ಈ ಮೂರು ಜನಕ್ಕೂ ಸಹ ಕ್ಯಾಟಗರಿಗೆ ಮನೆಯಿಂದಲೇ ವೋಟ್ ಮಾಡುವ ಅವಕಾಶ ಕಲ್ಪಿಸಲಾಗಿದೆ.
ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳೊಂದಿಗೆ ಉಪವಿಭಾಗಾಧಿಕಾರಿಗಳು, ತಹಸೀಲ್ದಾರರು ಹಾಗೂ ವಿವಿಧ ಹಂತದ ಅಧಿಕಾರಿಗಳು ಉಪಸ್ಥಿತರಿದ್ದರು. Nine live news, Dharwad.